ಹಾಯ್, ನಾನು ನಿಮ್ಮ ಪ್ರೀತಿಯ ರಂಜನ್. ಬಸ್ಸಲ್ಲಿ ಸೀಟ್ ಸಿಗ್ತಿರೋ ಕಾರಣ ಇವತ್ತು ನಿಂತ್ಕೊಂಡೇ ಚಾಮುಂಡಿ ಬೆಟ್ಟಕ್ಕೆ ಹೋಗೋದು ಪರಿಸ್ಥಿತಿ ಬಂತು. ಇಲ್ಲಿ ಬಂದು ನೋಡ್ತಂದ್ರೆ ಚಾಮುಂಡಿ ಬೆಟ್ಟ ಫುಲ್ ಫಾಗ್ ತುಂಬ್ಕೊಂಡು ಕುಂತೈತೆ. ಹಾಗೆ ನಮ್ಮ ಅಂಗಡಿ ಹೇಗಿದೆ ಅಂತ ನೋಡ್ಕೊಂಡು ಅಂತ ಬಂದ್ವಿ, ದಾರ ಕಟ್ಟಿ ನಿಲ್ಸಿದ್ವಿ. ನೆನ್ನೆ ಎಲ್ಲರೂ ಹೋರಾಟ ಮಾಡಿ ಕೆಲಸ ನಿಲ್ಲಿಸಿದ್ವಿ. ಇವತ್ತು ಮತ್ತೆ ಕೆಲಸ ನಡೆಸ್ತಾ ಇದ್ದಾರೆ ಏನು ಅಂತ ನೋಡ್ಕೊಬರೋಣ ಅಂತ ನಾವು ಚಾಮುಂಡಿ ಬೆಟ್ಟ ದೇವಸ್ಥಾನದ ಕಡೆ ಹೊರಟ್ವಿ. ನಡ್ಕೊಂಡು ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಚಳಿ, ಫಾಗು. ದೂರದಲ್ಲಿ ಬರ್ತಾಯಿತ್ತು ಅಂದರೆ ನಮ್ಮ ಹುಡುಗರುಗಳೇ ನಮಗೆ ಯಾರು ಅಂತ ಗೊತ್ತಾಗ್ತಾ ಇರಲಿಲ್ಲ, ಅಷ್ಟು ಫಾಗಿತ್ತು. ಅಷ್ಟರಲ್ಲಿ ಅಮ್ಮನವ್ರ ಉತ್ಸವ ಬಂತು. ನೋಡಿ ಒಂದು ನಿಮಿಷ ಕಣ್ಣಂಚಲ್ಲಿ ನೀರು ಬಂತು. ಇಲ್ಲಿ ನಡೀತಾರೋ ಅನ್ಯಾಯ ಅಕ್ರಮಗಳೆಲ್ಲ ನೀನು ನೋಡಿನೂ ಸುಮ್ಮನೆ ಕೂತಿದ್ದಲ್ಲಮ್ಮ ತಾಯಿ ಅಂತ ಮನ್ಸಾರ ಅಂದ್ಕೊಂಡು ಸುಮ್ಮನೆ ನಿಂತಿದ್ವಿ. ನಮ್ಮೂರಲ್ಲಿ ನಮ್ಮ ಕಣ್ಣು ಮುಂದೆಗಡೆ ಈ ಥರ ಎಲ್ಲ ಅನ್ಯಾಯ ಆಗ್ತಾಯಿದ್ರೆ ನಮಗೊಂಥರ ಹೊಟ್ಟೆ ಉರಿತಾ ಇದೆ, ಏನೂ ಮಾಡೋಕ್ಕಾಗ್ತಾ ಇಲ್ವಲ್ಲಪ್ಪ ಅಂತ. ಅದನ್ನು ನೋಡ್ಕೊಂಡು ಹೊಟ್ಟೆಗೆ ಮೇವಕ್ಕೆ ಬರೋಣ ಅಂತ ಹೊರಟ್ವಿ. ನಮ್ಮ ಕಪ್ರಮ್ಮ ಚಪಾತಿ ಇಟ್ಟು ಬೀಟ್ರೋಟ್ ಗೊಜ್ಜು ಕೊಟ್ಟು ಕಳಿಸಿದ್ಲು. ಅಷ್ಟರಲ್ಲೇನೋ ಸೌಂಡ್ ಆಗ್ತಾದೆ ಅಂತ ಆಟೋ ಇಳಿದು ನೋಡ್ತೀವಿ. ಇಲ್ಲಿ ನೋಡಿದ್ರೆ ಫುಲ್ಲು ನೂರು ನೂರೈವತ್ತು ಜನ ಪೊಲೀಸ್ ಸೆಕ್ಯೂರಿಟಿ ಕರೆಸಿದ್ದಾರೆ ಅವ್ರ ಕೆಲಸ ಮಾಡೋಕ್ಕೋಸ್ಕರ.
ಇಷ್ಟೊಂದು ಜನ ಪೊಲೀಸರವ್ರೆ, ಅಂಗಡಿನೂ ತೆಗಿಯಕ್ಕೆ ಬಿಡ್ತಲ್ಲ, ಯಾಕೆ ಏನು ಅಂತ ಕಾರಣನೂ ಗೊತ್ತಿಲ್ಲ. ಈ ಥರ ಎಲ್ಲ ಹಿಂಸೆ ಕೊಡ್ತು ಅಂತಂದರೆ ಜನಗಳಿಗೆ ವ್ಯಾಪಾರ ಮಾಡೋದು ಹೆಂಗೆ, ಜೀವನ ನಡ್ಸೋದು ಹೆಂಗೆ?
ಜನಗಳು ಎಷ್ಟೇ ಓಡಾಡ್ತಿದ್ರು ಕಿರ್ಚಾಡ್ತಾಯಿದ್ರು ಅವ್ರು ಮಾತ್ರ ಕೆಲಸ ನಿಲ್ಲಿಸ್ತಾ ಇಲ್ಲ. ಪೊಲೀಸವರೆಲ್ಲ ಕರ್ಸ್ಕೊಂಬಂದು ಅಲ್ಲಿರೋ ಜನಗಳಿಗೆಲ್ಲ ಎದುರಿಸ್ತಾ ಇದ್ದಾರೆ.
ಮಿಸ್ಟರ್, ಏನ್ ಮಾಡ್ತಾ ಇದ್ದೀರಾ?
ವಿಡಿಯೋ ಮಾಡ್ತಾ ಇದ್ದೀನಿ.
ಇಡಿ ಆಯ್ತು, ಇಡಿ ಆಯ್ತು, ಏನ್ ತೊಂದ್ರೆ ಇಲ್ಲ, ಇಡಿ ಆಯ್ತು, ಇಡಿ ಆಯ್ತು.
ನನ್ನ ತೊಂದರೆ ಏನಿಲ್ಲ ಅಲ್ಲ.
ಗುದ್ದಿ ಪೂಜೆ ಮಾಡ್ತಿಲ್ಲ ಸ್ವಾಮಿ. ನಮ್ ದೊಡ್ಡ ದೊಡ್ಡ ಎಂ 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 ಪಿಗಳಿದ್ದಾರೆ, ಎಮ್ ಎಲ್ ಎಗಳಿದ್ದಾರೆ, ಸಿ ಎಂ ಇದ್ದಾರೆ. ಗುದ್ದಿ ಪೂಜೆ ಮಾಡ್ತೀವಿ ಸ್ವಾಮಿ, ಅವ್ರ ಕೈಲಿ ಒಳ್ಳೆ ಕೆಲಸಕ್ಕೆ ಮಾಡ್ತೀವಿ ಸ್ವಾಮಿ, ಬೇಡ ಅಂತ ಹೇಳ್ತಿಲ್ಲ. ಭೂಮಿ ಪರೀಕ್ಷೆ ಮಾಡ್ತೀರ ಸ್ವಾಮಿ. ಚಾಮುಂಡಿ ಇಲ್ಲಿ ಅಕ್ಕಂಡ್ ಕೂತಿದ್ರೆ ದಯವಿಟ್ಟು ಕೇಳಿ ಸ್ವಾಮಿ. ಯಾರು ಏನೋ ಯಾರು ಬೇಕಾದ್ರೂ ಕೇಳ್ಬೋದು, ನೀವುಗಳೇ ಕೇಳಿ, ನಾವು ಬರ್ಬೇಕಾಗಿಲ್ಲ, ನಾವು ತಡೆಯಲ್ಲ, ನೀವೇ ಕೇಳಿ, ನಾವು ಮನೆಗೆ ಹೋಗ್ತೀವಿ.
ನಾವೇ ಸಪೋರ್ಟ್ ಮಾಡ್ತೀವಿ ನಿಮ್ಗೆ ಅಷ್ಟೇನೆ.
ಯಾಕೆ ಯಾರು ಮಾತಾಡ್ತಾ ಇಲ್ಲ?
ಕೇಳ್ತಾ ಇರೋದು ನಾವ್ ಇನ್ನೇನು ಕೇಳ್ತಾ ಇಲ್ಲ.
ಮಾತಾಡ್ದವ್ರನ್ನ ಕರ್ಕೊಂಡು ಕೂರ್ಸ್ಕೋತಾರೆ. ಯಾಕೆ ಇದು ಬೇಕಿದು? ಯಾವ ಸರ್ಕಾರ ಇದು?
ಲಾಯರ್ಸ್
ಯಾರು ಗೊತ್ತಾ ಆಷಾಢದಲ್ಲಿ? ನೈಟ್ ನೈಟ್ ಬಿದ್ದಾರೆ, ಯಾರು ಕೇಳ್ತಾರೆ? ರೆಸ್ಪಾನ್ಸಿಬಿಲಿಟಿ ಯಾರು?
ಅಲ್ಲ, ಬಟ್ ಏನಂತ ಹೇಳಿದ್ರು?
ಏನು ಟೆಂಪ್ರರಿ ಪರ್ಮನೆಂಟ್ ಸ್ಟ್ರಕ್ಚರ್ ಯಾವುದು ತಗೊಳ್ಳಲ್ಲ, ಬರೀ ಟೆಂಪ್ರರಿ ಸ್ಟ್ರಕ್ಚರು ಡಿವೋಟೀಸ್ಗೆ, ಅಂದರೆ ಯಾರು ಇಲ್ಲಿ ಬರ್ತಾರೆ ಅವರಿಗೆ ಶೆಲ್.
ಒಳ್ಳೆ ಹೊಡೆಯೋಣ ಸರ್, ಅಲ್ವಾ ಸರ್? ಮೊನ್ನೆ ಎಲ್ಲ ಇಪ್ಪತ್ತು ಸಾವಿರ ರೂಪಾಯಿ ಬಾತ್ರೂಮ್ ಕಟ್ಟಿದ್ದಾರೆ ಸರ್. ಯಾರು ಎಮ್ ಎಲ್ ಎ ಕರ್ಸ್ಬಿಟ್ಟು ಕಟ್ ಮಾಡ್ಸಿದ್ರೆ ಬಾತ್ರೂಮ್ ಮಾಡೋದಕ್ಕೆ. ಇನ್ನೇನೋ ಮಾಡ್ತಾರೆ, ಕೋರ್ಟ್ ಕೊಟ್ಟಿಲ್ಲ, ಏನೋ ಮಾಡ್ತೀರಿ ಸರ್. ಯಾಕೆ ಸರ್ ಯಾರನ್ನೂ ಕರೆಸ್ತಿಲ್ಲ ಅಲ್ವಾ ಸರ್?
ನಲ್ವತ್ತೆರಡು ಕೋಟಿ ರೂಪಾಯಿ, ನಲ್ವತ್ತೆರಡು ಕೋಟಿ ರೂಪಾಯಿ,
ನಲ್ವತ್ತೆರಡು ರೂಪಾಯಿನೇ ಮಾಡಿ ಸರ್, ಭಗವಂತ ಮಾಡ್ರಿ ಸರ್.
ನಲ್ವತ್ತೆರಡು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಮಾಡ್ತಾರೆ.
ಎಲ್ಲಾರು ಕರ್ಸಿ ಸ್ವಾಮಿ, ಇನ್ನೇನು ಕೇಳ್ತಿಲ್ಲ ಸ್ವಾಮಿ. ನಾವು ಸೇರ್ತೀವಿ ನಿಮ್ಮ ಜೊತೆ, ಚಪ್ಪಾಳೆ ಹೊಡಿತೀವಿ ಸ್ವಾಮಿ. ನಾಲ್ಕು ಜನ ಸ್ಟೇಜ್ ಆದಾಗ ನಮ್ಮೂರಲ್ಲಿ ಏನೋ ಮಾಡ್ತಾ ಇದೀರ ಅಂತ ಅಷ್ಟೇ ಅಷ್ಟೇ ಸ್ವಾಮಿ. ಆ ತಾಯಿಗೋಸ್ಕರ ಸ್ವಾಮಿ ನಾವು ಬಂದಿರೋದು ಸರ್.
ತಾಯಿಗೋಸ್ಕರನೇ ಬಿದ್ದೋದ್ಮೇಲೆ ನಾವೇನು ಮಾಡಕ್ಕಾಗಲ್ಲ ಸರ್.
ಮೂವತ್ತು ನಲ್ವತ್ತು ಐವತ್ತು ವರ್ಷದಿಂದ ಮಹಾರಾಜರ ಕಾಲದಲ್ಲಿ ಮನೆ ದೇವಸ್ಥಾನದ ಅಂಗಡಿಗಳನ್ನ ಕಟ್ಕೊಟ್ಟಿದ್ರು. ಏಕಾಏಕಿ ಹೊಡೆದ್ಬಿಟ್ರು ಸ್ವಾಮಿ. ಇವತ್ತಿಗೂ ನಮ್ಗೆ ಅಂಗಡಿಗಳಿಲ್ಲ, ಎಲ್ಲ ಫುಟ್ಪಾತ್ ನಿಂತು ನಿಮ್ಮಂಥ ಅಧಿಕಾರಿ ಬೈ ಓಡ್ರೋ ಅಂದ್ರೆ ಗಾಡಿ ತಳ್ಕೊಂಡು ಹೋಗ್ತೀನಿ ಸ್ವಾಮಿ. ನೀವು ಆ ಕಡೆ ಹೋದ್ಮೇಲೆ ಗಾಡಿ ಮಡಿಕೋತೀನಿ ಸ್ವಾಮಿ. ನಿಮ್ಮಂಥ ಅಧಿಕಾರಿ ಯಾರೋ ಎಮ್ ಎಲ್ ಎ ಬರ್ತಾರೆ, ಹೇ ಓಡ್ರೋ ಓಡೋಗ್ತೀನಿ ಸ್ವಾಮಿ. ಸ್ವಾಮಿ ನಮ್ಮ ಜೀವನ ಹೆಂಗಾಗಿದೆ ಅಂದ್ರೆ ಸ್ವಾಮಿ, ಯಾರಿಗೂ ಹೇಳೋ ರೀತಿ ಇದ್ದು ಸ್ವಾಮಿ. ಈಗ ಎಲ್ಲೋ ಮಳಿಗೆ ಕಟ್ಟಿದ್ರು ಸ್ವಾಮಿ, ಸ್ಮಶಾನದ ಮೂಲದಲ್ಲಿ ಕಟ್ಟಿದ್ರು ಸ್ವಾಮಿ. ಮಳಿಗೆ ಕಟ್ಟಿಲ್ಲ ಅವರು, ಕಾಂಪ್ಲೆಕ್ಸ್ ಕಟ್ಟಿದ್ದಾರೆ. ಯಾಕೆ ಕಟ್ಟಿದ್ರು ಗೊತ್ತಿಲ್ಲ ಸ್ವಾಮಿ. ಲಾಡ್ಜ್ ರೀತಿ ಕಟ್ಟಿದ್ರೆ ಯಾರನ್ನೂ ಕೇಳಿಲ್ಲ ಸ್ವಾಮಿ. ಅಲ್ಲಿ ಹೋಗಿ ಅಲ್ಲಿ ಹೋಗಿ ಅಂತಾರೆ, ಏನು ಮಾಡೋಣ ಸ್ವಾಮಿ?
ಇರೋಣ, ಆಯ್ತು, ಬರ್ಲಿ, ಇರೋಣ.
ಅವ್ರು ಬರ್ತಾ ಇಲ್ಲ ಬರಕ್ ಹೇಳಿ, ಇಲ್ಲೇ ಬರಕ್ ಹೇಳಿ.
ಸರ್. ಇವಾಗ ಟೆಂಪರರಿ ಸ್ಟ್ರಕ್ಚರ್ ಪ್ಲಾನ್ ಹಾಕೋದ್ರೆ ಸರ್, ನಮ್ಗೆ ಗೊತ್ತಾ ಟೆಂಪರರಿ ಸ್ಟ್ರಕ್ಚರ್ ಅಂತ. ಈಗ ಕೋರ್ಟ್ ಆದೇಶ ನಾವು
ತಾಯಿ ಚಾಮುಂಡೇಶ್ವರಿಗೆ, ಕನ್ನಡಾಂಬೆ ತಾಯಿ ಭುವನೇಶ್ವರಿಗೆ, ಕನ್ನಡಾಂಬೆ ತಾಯಿ ಭುವನೇಶ್ವರಿಗೆ, ಕನ್ನಡಾಂಬೆ ತಾಯಿ ಭುವನೇಶ್ವರಿಗೆ
ಜಯವಾಗಲಿ.
ಪ್ರಾಧಿಕಾರಕ್ಕೆ
ಧಿಕ್ಕಾರ.
ಆರ್ಕಿಯಾಲಜಿ ಪರ್ಮಿಷನ್ ಇಲ್ಲದೆ ಇಲ್ಲಿ ದೇವಸ್ಥಾನ ಬಗೀತಾರ ಪ್ರಾಧಿಕಾರಕ್ಕೆ ಆರ್ಕಿಯಾಲಜಿ ಪರ್ಮಿಷನ್ ಇಲ್ಲದೆ ಬಗೀತಾರ ದೇವಸ್ಥಾನ ಬಗೀತಾರ ಪ್ರಾಧಿಕಾರದವ್ರಿಗೆ
ಧಿಕ್ಕಾರ. ಧಿಕ್ಕಾರ.
ಹೊರಗಡೆ ಇಷ್ಟೆಲ್ಲ ಜನ ಧರಣಿ ಕೂತಿದ್ದಾರೆ, ಎಲ್ಲರೂ ಹೋರಾಡ್ತಾ ಇದ್ದಾರೆ ಅಂತ ಗೊತ್ತಿದ್ದು ಕೂಡ ದೇವಸ್ಥಾನ ಪ್ರಧಾನ ಕಾರ್ಯದರ್ಶಿ ಅವರಾಗಿರುವಂಥ ರೂಪಾ ಮೇಡಮ್ ಅವರು ಹೊರಗಡೆನೇ ಬರ್ತಿಲ್ಲ.
ಪಂಚಾಯತಿ ನೋಟಿಸ್ ತೋರ್ಸಕ್ಕೆ ಹೇಳಿ, ಜಾಗ ಪಂಚಾಯತಿ ಅಕ್ವೈರ್ ಮಾಡೋರು ಅಂತ ತೋರ್ಸಕ್ಕೆ ಹೇಳಿ. ಆರ್ಕಿಯಾಲಜಿ ಕ್ಲಿಯರೆನ್ಸ್, ಪಂಚಾಯತಿ ಕ್ಲಿಯರೆನ್ಸ್
ಮಾಡೋದು ಮತ್ತೆ ಈ ಚಾಮುಂಡಿದು ಏನೇನು ಬರುತ್ತೆ ಎಲ್ಲ ಮಾಸ್ಟರ್ ಪ್ಲಾನ್ ಎಲ್ಲ ರೆಡಿ ಮಾಡಿ ಅವರೆಲ್ಲ ಟೆಂಡರ್ ಕರೆದು ಎಲ್ಲ ವರ್ಕ್ ಆರ್ಡರ್ಸ್ನ ಇಶ್ಯೂ ಮಾಡಿದ್ದಾರೆ sir. That is under the tourism A double A degree ಇದು ಸರ್. ನಮ್ಗೆ ಏನು ಮಾಡಿದರೆ ಅವರು ಕೆಲಸ ಆಗಿರೋದು ನಮಗೆ ವರ್ಕ್ ಆರ್ಡರ್
ಸ್ವಾಮಿ ಆಗಿರೋ ತಪ್ಪಿಲ್ಲ, ಬೋರ್ಡ್ ಯಾಕೆ ಹಾಕ್ತಿಲ್ಲ ಸ್ವಾಮಿ? ಯಾಕೆ ಹಾಕ್ತಿಲ್ಲ? ಯಾವ್ದು ಹಾಕ್ತಿಲ್ಲ?
ಕೇಳ್ಕೊಬಿಡಿ ಹಂಗೇನೆ ಸರ್. ಗ್ರಾಮಸ್ಥರವ್ರೆ, ನೀವು ಸ್ಟೇಟ್ ಆರ್ಕಾಲಜಿಯಿಂದ ಇದಕ್ಕೆ ಪರ್ಮಿಷನ್ ಕೊಟ್ಟಿದ್ದೀರಾ? ಹಾಂ, ಹೌದಾ? ಕಳಿಸ್ಕೊಡಿ ಸರ್, ಕಳಿಸ್ಕೊಡಿ. ಈಗ ಸರ್ ಕೆಲಸ ಮಾಡ್ತಾ ಇದ್ದಾರೆ ಸರ್, ಇಲ್ಲಿ ಗಾಡಿ ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಈಗ ಟೆಕ್ಸ್ಟ್ ಮೆಸೇಜ್. ಹಾಂ ಸರ್, ಯಾರು ಕಳಿಸ್ಕೊಡಿ, ನಾವು ಇಲ್ಲೇ ಇದ್ದೀವಿ, ಗ್ರಾಮಸ್ಥರಲ್ಲಿ ಇಲ್ಲೇ ಇದ್ದಾರೆ. ಇಲ್ಲ ನಂಬರ್ ಕಳಿಸಿ, ನಾನು ಮಾತಾಡ್ತೀನಿ ಸಾಹೇಬ್ರ ಹತ್ರ. ಈಗ ಟೆಕ್ಸ್ಟ್ ಮಾಡಿ ಸರ್, ಟೆಕ್ಸ್ಟ್ ಮಾಡಿ ಸರ್. ಅವರು ನಿಮ್ಗಳು ಗೌರವ ಕೊಡ್ತಾ ಇಲ್ಲ, ಅವರು ಸರ್ಕಾರಿ ಅಧಿಕಾರಿ, ಅವರು ನಮ್ಮ ಸರ್ವೆಂಟ್ ಅವರು. ಅಲ್ಲಿ ಮಾತಾಡ್ಬಾರ್ದು ಅಂತಕ್ಕೆ ಪಬ್ಲಿಕಲ್ಲಿ ಮಾತಾಡಿದ್ರೆ ಒಂದು ಅರ್ಥ ಇರ್ತದೆ. ಮೂಲೆ ಒಳಗೆ ಮತ್ತೆ ಹೆಂಗು ಸುಮ್ಮನೆ ಹರಾಸ್ಮೆಂಟ್ ಮಾಡಕ್ ಬಂದ್ರೆ ಹೇಳ ಹೇಳಿ ಏನು ಮಾಡೋಕ್ಕಾಯ್ತಿಲ್ಲ ನಾವು. ಅಲ್ಲ ಅಲ್ಲ, ಅವೆಲ್ಲ ಮಾಡ್ತಾರೆ. ನಾವು ಒಬ್ಬ ಸಾರ್ವಜನಿಕವಾಗಿ ಬಂದಿದ್ದೀವಿ, ಕೇಳಿ, ಒಬ್ಬ ಸಾರ್ವಜನಿಕವಾಗಿ ಬಂದಿದ್ದೀವಿ, ಆ ಯಮನ್ ಪೇಷನ್ಸ್ ಎಲ್ಲ ತಗೊಳ್ತಾರ. ನಮ್ಮ ಸಂಬಳ ನಮ್ಮ ತೆರಿಗೆ ಹಣ ಏನೋ ಒಂಥರ ರಾಜಮಾತಕ್ಕಿಂತ ದುರಂಕಾರದಲ್ಲಿ ಮಾತಾಡ್ರೆ ಯಾರು ಕೇಳ್ತಾರ ಅವ್ರ ಮಾತಾ? ಇಲ್ಲ ಸಾಹೇಬ್ರೆ, ನಿಮ್ಗೆ ಈಗ ಮಾತಾಡಿಸ್ತೀವಿ ರೀ, ನಿಮ್ಗೆ ಈಗ ಮಾತಾಡಿಸ್ತೀವಿ, ಸ್ಟೇಟ್ ಆರ್ಕಿಯಾಲಜಿ ಕಡೆ ಮಾತಾಡಿಸ್ತೀವಿ ನೋಡಿ. ಆಸ್ ಎ ಪಬ್ಲಿಕ್ ಯಾವುದೇ ಕಾಮಗಾರಿನ
ನಿಮ್ಮ ಪೊಲೀಸ್ ಪ್ರೊಡಕ್ಷನ್ ನೋಡಿ ಆಗ್ಲೇ ಎಲ್ಲ ಹೊರಟೋಗಿದ್ದಾರೆ. ದಯವಿಟ್ಟು ಯಾರು ಎದುರಿಸ್ಬೇಡಿ, ಯಾರು ಏನು ಮಾಡ್ತಿಲ್ಲ, ಕೆಟ್ಟ ಯಾರು ಏನು ಮಾಡ್ತಿಲ್ಲ, ಯಾರಿಗೂ ಎದುರಿಸ್ಬೇಡಿ. ಆಗ್ಲೇ ಪೊಲೀಸ್ ನೋಡಿ ಎದುರ್ಕೊಂಡು ಹೋಗಿದ್ದಾರೆ, ದಯವಿಟ್ಟು ಎದುರಿಸ್ಬೇಡಿ, ಯಾರು ಹೋಗೋದಿಲ್ಲ, ಏನು ಮಾಡ್ತಿಲ್ಲ. ಆವತ್ತು ಹಂಗೆ ಮಾಡಿ ಬೆಳಗ್ಗೆ ಏಕಾಏಕಿ ಹೊಡೆದು ಬಿಟ್ರೆ ಅಂಗಡಿಗೆ ಕೊಳ್ಳಿಲ್ಲ. ಇವತ್ತಿನ ಕೂತಿವಿ ಗ್ರಾಮದವರು
ಗ್ರಾಮಸ್ಥರು ಎಲ್ಲರೂ ಸೇರ್ಕೊಂಡು ಪಂಚಾಯತಿ ಹತ್ರ ಬಂದು ಪಿ ಡಿ ಒ ಕೇಳ್ತಾ ಇದ್ರು, ಈ ಜಾಗ ದೇವಸ್ಥಾನಕ್ಕೆ ಅಕ್ವೈರ್ ಆಗಿದೆಯಾ ಅಂತ.
ಗೌರ್ಮೆಂಟ್ ಗೆಜೆಟ್ ಆಗಿದೆ.
ಅದ ಆದೇಶ ಕೊಡಿ ಸರ್.
ಗ್ರಾಮ ಠಾಣ ಮತ್ತೆ ಇದು ಮಾತ್ರ, ಉಳಿದಿದ್ದೆಲ್ಲ ಪ್ರಾಧಿಕಾರ.
ಗ್ರಾಮ ಠಾಣೆಗೆ ಅಲ್ವಾ ಸರ್ ಸೇರ್ಕೊಳ್ಳೋದೆಲ್ಲ ಪೂರ?
ಈಗ ಆಗಿರೋದು ಪ್ರಾಧಿಕಾರ, ಮುಂಚೆ ಯಾರಿಗಿತ್ತು?
ಪ್ರಾಧಿಕಾರ
ಮುಂಚೆ ಯಾರೇ
ಪ್ರಾಧಿಕಾರಕ್ಕೆ ಬಂದಿದೆ ಸರ್.
ನೀವು ಅವ್ರನ್ನೇ ಕೇಳಬೇಕು.
ಈಗ ಮಾಡ್ಕೊಂಡ್ರು ಸರಿ, ಮುಂಚೆ ಯಾರು ಗ್ರಾಮ ಪಂಚಾಯತಿ ತಾನೇ ಇದ್ದಿದ್ದು ಜಾಗ?
ಗೌರ್ಮೆಂಟ್ ಗೆಜೆಟ್ ನೋಟಿಫಿಕೇಶನ್ ಆಗಿದೆ ಅಲ್ಲೇ.
ಪ್ರಾಧಿಕಾರಕ್ಕೆ ಸೇರೋದು ಅದು.
ಅಲ್ಲ, ಪ್ರಾಧಿಕಾರಕ್ಕೆ ಯಾವುದು ಟ್ರಾನ್ಸ್ಫರ್
ಟ್ರಾನ್ಸ್ಫರ್ ಅಂತ ಅಲ್ಲ.
ಪ್ರಾಧಿಕಾರಕ್ಕೆ ಯಾವುದು ಹೋಗಿಲ್ಲ,
ಯಾವ್ದು ಹೋಗಿಲ್ಲ ಸರ್.
ಹೋಟೆಲ್ ನಡೀತಾ ಇದೆ. ಪಂಚಾಯತಿಯಿಂದ ನೀವೇನೋ ವರ್ಗಾವಣೆ ಮಾಡಿದ್ರೆ ಅದು
ಇಲ್ಲ ಇಲ್ಲ, ಪಂಚಾಯತಿಯಿಂದ ಯಾವುದು ವರ್ಗಾವಣೆ ಮಾಡೋದು ಪಂಚಾಯತಿ ಆಸ್ತಿ ಅಲ್ಲ.
ಗ್ರಾಮ ಪಂಚಾಯತಿ ಪಿ ಡಿ ಒಗೆ ನಾವು ಏನೇ ಕೇಳಿದ್ರೂ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾರೋ ಸಮಯ ಇದು.
ಟೋಟಲ್ ಆಗಿ ಪ್ರಾಧಿಕಾರ ಅಧಿಸೂಚಿತ ಪ್ರದೇಶ ಅಂತಾನೆ ಇರೋದು. ಗೌರ್ಮೆಂಟ್ ಈಗಲ್ಲ,
ಪ್ರಾಧಿಕಾರ ಗವರ್ನರ್ ಇಂದ ರಿಜೆಕ್ಟ್ ಆಗಿದೆ.
ಪ್ರಾಧಿಕಾರ
ರಚನೆ ಆದದ್ದು ರಾಜ್ಯಪಾಲರ ಅಂಗೀತ ಹಾಕಿದ್ಮೇಲೆ ಈಗ ರಿಜೆಕ್ಟ್ ಆಗಿರೋದು ಯಾವ್ದು ಗೊತ್ತಾ?
ಆಕ್ಟ್ ಮಾಡೋದಕ್ಕೆ
ಕೆ ಎಸ್ ಆಫೀಸರ್ ಒಂದು ಅಮೆಂಡ್ಮೆಂಟ್ ಮಾಡಿದ್ರು ಈ ಒಂದು ತಿಂಗಳಿಂದ, ಅದು ರಿಜೆಕ್ಟ್ ಆಗಿದೆ.
ಈಗ ಹಂಗಾರೆ ಇದನ್ನ ಯಾರನ್ನ ಕೇಳಿದ್ರೆ ಇದು ಗೊತ್ತಾಗ್ತದೆ ಅಂತ ಯಾವ ಜಾಗ ಅಂತ.
ಹೋಗಿ ಕೆಲವು ಐದು ಸಾವಿರ ಹತ್ತು ಸಾವಿರ ಕ ಸಾಲ ಮಾಡಿ ಸೋಲ ಮಾಡಿ ಒಂದು ಹಕ್ಕುಪತ್ರನ ಇಸ್ಕೊಬಂದ್ರು. ಅದಕ್ಕೇನೂ ದಾರಿ ತೋರಿಲ್ಲ. ಪಂಚಾಯತಿಗೂ ಲೆಟ್ರ್ ಕೊಟ್ಟರು, ಕೊಟ್ಟರು ಕೂಡ ಅವರು ಏನು ಅದಕ್ಕೆ ಆಧಾರ ಮಾಡಿ ಏನೋ ಅಂಗಡಿಗಳು ಕೊಟ್ಟಿದ್ದಾರಲ್ಲ ಇವಾಗ, ಅದಕ್ಕೆ ಏನು ಆಧಾರ ತೋರಿಲ್ಲ. ಇವಾಗ ಆ ಬಿಲ್ಡಿಂಗು ಕೂಡ ಇವಾಗ ಎಲ್ಲ ಬಿರುಕ್ಬಿಟ್ಟೈತೆ. ಒಂದ್ಸಲ ಅದು ಹಣ್ಣು ಕಾಯಿಗೆ ಅಂತ ಮಾಡವ್ರೆ, ಓಪನ್ನೇ ಆಗಿಲ್ಲ, ಹಾರ್ ಸಮೇತ ಬಿದ್ದೋಯ್ತು. ಅಕಸ್ಮಾತ್ ಹಗ್ಲೊತ್ತು ಏನಾದರೂ ಬಿದ್ದಿದ್ರೆ ಲಕ್ಷ ಸಾವಿರಾರು ಜನ ತೀರೋಗ್ತಿದ್ರು. ಎತ್ತರದಲ್ಲಿ ಸತ್ತೋಗಿದ್ದಾರೆ. ಅವ್ರು ಯಾವ ರೀತಿ ಬಿಲ್ಡಿಂಗ್ ಕಟ್ಟವ್ರೆ ಅಂದರೆ ನೀವೇ ಹೇಳ್ಬೇಕು. ಅಂದರೆ ಇನ್ನೂ ಓಪನ್ನೇ ಆಗಿಲ್ಲ, ಹಾರ್ ಸಮೇತ ಬಿದ್ದೋಯ್ತು. ಸ್ಕೂಟ್ರ್ಗಳೆಲ್ಲ ಚಚ್ಚ ಹೋಗಿದ್ದಕ್ಕಾಯ್ತು, ಏನು ಗೊತ್ತಾಗ್ಲಿಲ್ಲ. ಅಂದರೆ ಬೆಟ್ಟದಲ್ಲಿ ಯಾರೂ ಧೈರ್ಯವಾಗಿ ಹೋಗಂತ ಇಲ್ಲಿ ನಾವು ಎಲ್ಲ ಬಡ ಜನಗಳು ತುಂಬ ಹಿಂದುಳಿದಿರೋಂಥವ್ರು. ಆ ಕಾಲದಲ್ಲಿ ಇಂದ ಮಹಾರಾಜರ ಕಾಲದಿಂದನೂ ಒಂದು ಇದು ಕಾಡು ಜನಗಳು ವಾಸ ಮಾಡ್ತಾರಲ್ಲ, ಆ ಕಾಲದಿಂದ ಇರೋಂಥ ಜನಗಳು ಇಲ್ಲಿ ನಾವು ಯಾರು ಹೊರಗಡೆಯಿಂದ ಬಂದು ಬೇರೆ ದೇಶದಿಂದ ಬಂದು ಸೇರಿರೋಂಥರಲ್ಲ. ಆದ್ದರಿಂದ ನಮಗೆ ಇಲ್ಲಿರೋರಿಗೆ ಸೌಕರ್ಯ ಮಾಡಿಕೊಡ್ಬೇಕು. ಆಮೇಲೆ ದೇವಸ್ಥಾನ ಸುತ್ತ ಯಾವುದೇ ಥರದ್ದು ಹಾನಿ ಆಗದೆ ಇದ್ದಂಗೆ ಅವ್ರು ಕೆಲಸ ಮಾಡಬೇಕು ಹೊರ್ತು ನಾಳೆ ದಿನ ಗೋಪುರಕ್ಕೆ ಹಾನಿ ಆದರೆ ಏನು ಮಾಡ್ತಾರೆ, ಯಾರು ಹೊಣೆ ಆಯ್ತಾರೆ? ಆ ಸುಬ್ಬಲಕ್ಷ್ಮೀ ದೇವಿ ಅಂತ ನಾವು ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಅದೇ ಅಂದರೆ ತುಂಬ ತೊಂದರೆ ಆಗ್ತಾಯಿದೆ ಜನಗಳಿಗೆ. ಯಾರು ಅಂದರೆ ನಮ್ಮಂತೆಯವ್ರಿಗೆ ಯಾರು ಮುಂದೆ ಬರ್ತಾ ಇಲ್ಲ ಧೈರ್ಯವಾಗಿ. ನಮ್ಗೆ ಅಷ್ಟೊಂದು ದುಡ್ಡು ಈಗ ತಗೊಂಡೋಗ್ತಾರೆ, ಸ್ಟ್ರೈಕ್ ಮಾಡ್ತೀವಿ, ಕರ್ಕೊಂಡು ಹೋಗ್ತಾರೆ, ಬುಡ್ಸ್ಕೊ ಬರೋಂಥವ್ರು ಯಾರೂ ಇಲ್ಲ ನಮ್ಮಲ್ಲಿ. ಪೊಲೀಸರಿಗೆ ಹೋಯ್ತೀವಿ, ಸ್ಟ್ರೈಕ್ ಮಾಡ್ತೀವಿ, ಕರ್ಕೊಂಡು ಹೊಂಟಿದ್ರೆ ಬುಡ್ಸ್ಕೊಂಡು ಬರೋರು ಯಾರು? ಯಾರು ಧೈರ್ಯ?
ಹಿಂಗೆ ಆಗ್ತಾದೆ, ಜನರ ವಿರೋಧ ಇದೆ, ನಿಮ್ಗೆ ಅದೆಲ್ಲವೂ ಹೋಗುತ್ತೆ. ಅದು ನಾಳೆ ನಾಡಿದ್ದು ಬರುತ್ತೋ ಮುಂದಿನ ವಾರ ರಿಪ್ಲೈ ಬರುತ್ತೋ ಇದೊಂದು ನನ್ನ ಕೈಲಿಲ್ಲ. ವಿಚಾರಗಳಂತೂ ಹೋಗಿದೆ, ಏನೇನು ಆಗ್ತದೆ ಎಲ್ಲ ವಿಚಾರ ಹೋಗಿದೆ.
ಪ್ರಾಧಿಕಾರ ಮೇಡಮ್ ಮೊನ್ನೆ ಹೇಳಿದ್ರು ಸ್ಟಾಪ್ ಮಾಡ್ಬಿಡಿ, ಜನ ವಿರೋಧಿ ಇದೆ ಅಂತ. ಅವ್ರು ಏನಂತಾರೆ ಅಂದರೆ ಎಂಟೈರ್ ಡಿಸ್ಟಿಕ್ ಇದಕ್ಕೆ ಡಿ ಸಿ ಅವರೇ ಪ್ರವಾಸೋದ್ಯಮ ಇಲಾಖೆ ಅವರು ಪ್ರೆಷರ್ ಇಂದ, ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಗ್ರ್ಯಾಂಟ್ ಅವ್ರ ಪ್ರೆಷರ್ ಇಂದ ಮಾಡ್ತಾ ಇರೋದು. ನಾನು ಒಂದ್ಸಲ ಕನ್ವಿನ್ಸ್ ಮಾಡ್ತೀನಿ ಅಂತ ಮೇಡಮ್ ಮೊನ್ನೆ ರಾತ್ರಿ ಹೇಳಿದ್ರು ಸರ್. ಆದರೆ ಡಿ ಸಿ ಅವರು ಯಾಕೆ ಬರೋ ದುಡ್ಡು ವಾಪಸ್.
ಎಷ್ಟೇ ಹೋರಾಟ ಮಾಡಿ ಎಷ್ಟೇ ಕಿರ್ಚಾಡಿದ್ರು ಕೂಡ ಅವ್ರ ಕೆಲಸನ ಅವ್ರು ನಿಲ್ಲಿಸ್ತಾನೆ ಇರಲಿಲ್ಲ. ಆದ ಕಾರಣದಿಂದಾಗಿ ನಾವು ಮೈಸೂರಿನ ಮಹಾರಾಜರಾದಂಥ ಯದುವೀರ್ ಸರ್ ಅವ್ರ ಹತ್ರ ಹೊರಟ್ವಿ.
ಮುಂಭಾಗ ಮುರಿದೋಗಿದೆ, ಅದನ್ನು ರಿಪೇರಿ ಮಾಡಿಸ್ತಾ ಇಲ್ಲ ಇವರು. ಇರೋದನ್ನ ತೆಗೆದು ಪ್ರಸಾದ್ ಯೋಜನೆಯಲ್ಲಿ ಈ ಥರ ಕಾಮಗಾರಿ ಮಾಡ್ತಾ ಇದ್ದಾರೆ. ಎಲ್ಲಾದ್ರೂ ಗೋಪುರ.
ಇದು ಚಾಮುಂಡಿ ಬೆಟ್ಟದ ಸದ್ಯದ ದುರಸ್ಥಿತಿ. ಇದು ಭ್ರಷ್ಟ ಅಧಿಕಾರಿಗಳ ಕೈಗೆ ಸಿಕ್ಕಿ ಚಾಮುಂಡಿ ಬೆಟ್ಟನ ನಾಶ ಮಾಡ್ತಾ ಇದ್ದಾರೆ. ಕೇಳೋಕೆ ಹೋದವ್ರಿಗೆ ರಿಪ್ಲೈ ಸರಿಯಾಗಿ ಕೊಡ್ತಾ ಇಲ್ಲ. ಬನ್ನಿ, ನಾವು ಜನಪ್ರತಿನಿಧಿಗಳಾದರೂ ಕೇಳಿ ಒಂದು ನ್ಯಾಯ ದೊರಕಿಸೋಣ.